ಇದು ಭಾಳ ಉದ್ದ ಇತ್ತು ಮುಂಚೆ.
ಇದು ಹಾ ಹ್ಮ್
ಇಲ್ಲಿ ಹೇಳೋ ಪ್ರಕಾರ ಇದ್ರ ಕೆಳಗಡೆ ಅದೆಷ್ಟೋ ಕೊಪ್ಪರಿಗೆ ಚಿನ್ನ ಇದೆ, ಅದ್ರ ಮೇಲೆ ಇದು ಕಟ್ಟಿರೋದು ಇತ್ತು ಗೊತ್ತು.
ಹ್ಮ್ ಓ, ಊರಿನ ಜನ ಹೇಳೋದು ತರ.
ಇಲ್ಲೇನೋ ಐತೆ, ಬನ್ನಿ ಇಲ್ಲಿ ನೋಡಿ, ಆನೆ ಥರ.
ಹಾ
ಹಾಂ, ಸೊಂಡ್ಲು ಇದೆ, ಕುದುರೆನೋ ಹಸುನೋ ಇದು, ಆಯ್ತಾ?
ಹೌದು. ಹಾ
ನೋಡಿ, ಇದು ಅಷ್ಟೇ, ಕೊಂಬು, ಎರಡು ಕೊಂಬು, ಮುಖ ಕಾಣ್ತಾ?
ಸಿಕ್ತಾ?
ಹಾ, ಐತೆ ಇಲ್ಲಿ.
ಬನ್ನಿ ಬನ್ನಿ, ಸಿಕ್ತಂತೆ ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ. ನಮ್ಮ ಜನ ಇದನ್ನೆಲ್ಲ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡಲ್ಲ. ನೋಡಿ ಇಲ್ಲಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಇಲ್ಲಿ ನೋಡಿ, ಇಲ್ಲಿ ಒಬ್ರು ಯಾರೋ ಒಂದು ಹೆಂಗಸು ಯಾವುದೋ ಒಂದು ಪ್ರಾಣಿ ಮೇಲೆ ಕೂತಿರೋ ಅಂಥದ್ದು. ಇಲ್ಲಿ ಯಾವುದೋ ಒಂದು ಪ್ರಾಣಿ ಆ ಆ ಹೆಂಗಸಿನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅವ್ರ ಕೈಲಿ ಬಿಲ್.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಬೆಂಗಳೂರಿನ ದೊಡ್ಡ ಆಲದ ಮರ ಹತ್ತಿರ ಇರುವ ಸೂಲಿವಾರ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿರುವ ಒಂದು ಐತಿಹಾಸಿಕ ಘಟನೆಯ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನಾನು ಹಾಗೂ ನಮ್ಮ Gandhadagudi ಮಾಧ್ಯಮದ ತಂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಆ ಊರಿನ ಸ್ಥಳೀಯರಾದಂತಹ ಧನುಷ್ ರವರು ನಮಗೆ ಬಹಳ ರೋಚಕವಾಗಿರುವ ಕೆಲವು ಮಾಹಿತಿಗಳನ್ನು ನೀಡಿದರು. ಇನ್ನೂ ಹೆಚ್ಚು ಮಾಹಿತಿಯನ್ನು ತಿಳಿಯಲು ನಾವು ಪಟ್ಟಂತಹ ಪ್ರಯತ್ನದ ಬಗ್ಗೆ ಹಾಗೂ ಈ ಐತಿಹಾಸಿಕ ಸ್ಥಳದ ಬಗ್ಗೆ ಒಂದು ಡಾಕ್ಯುಮೆಂಟರಿ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ನೀವು ಈ ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇವಾಗ ನೀನು ಎಷ್ಟು ವರ್ಷದಿಂದ ಬಂದಿದ್ದೀಗ ಇಲ್ಲಿ ನೋಡಿದ್ದು ಇದು?
ಆಗ್ಲೇ ಒಂದು ಎಂಟು ಹತ್ತು ವರ್ಷದ ಮೇಲೆ ಆಯ್ತು.
ಎಂಟತ್ತು ವರ್ಷದ ಮೇಲೆ.
ಹ್ಞೂ,
ಅವ ಅವಾಗ ನೋಡಿದ್ದು ಇವಾಗ ನ್ಯೂಸ್ ಆಗಿರೋದು ಊರಲ್ಲಿ.
ನಂಗೆ ಅದು ನೋಡಿದ ಜ್ಞಾಪಕನೇ ಇರಲಿಲ್ಲ ಮುಂಚೆ.
ಹಾಂ
ಅಷ್ಟು ಹಳೆ, ಚಿಕ್ಕ ವಯಸ್ಸಲ್ಲಿ ತುಂಬ ಹಿಂದೆ ನೋಡಿದ್ದು.
ಹಾಂ
ಮತ್ತೆ ಈಗ ನೀನೇನೋ ವಿಡಿಯೋ ಎಲ್ಲ ಮಾಡ್ತಿದ್ದಲ್ಲ, ಅದಕ್ಕೆ ತೋರಿಸ್ತೇನೋ ಅಂತ ಹೇಳಿದೆ.
ಹ್ಞೂ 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 ಇಲ್ಲಿಂದ ಇನ್ನೂ ಎಷ್ಟು ದೂರ ಆಗುತ್ತೆ? ರೋಡ ಇಲ್ಲ ಅನ್ಸುತ್ತಲ್ವಾ ಅಲ್ಲಿ ಹೋಗೋಕೆ?
ಏ ಇಲ್ಲ, ಬರೀ ಹೊಲಗಳ ಮೇಲೆ ಹೋಗ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಕಾಣಬೇಕಿತ್ತು, ಒಂದು ಸ್ವಲ್ಪ ಆ ಕಡೆ ಹೋದ್ರೆ ಕಾಣಿಸುತ್ತೆ.
ಹಾಂ ಇಲ್ಲ, ಆ ಲೈಟ್ ಕಂಬದಿಂದ ಆಚೆನಾ?
ಹಾಂ,
ಸರಿ ಸರಿ ಸರಿ. ಈ ಊರಲ್ಲಿ ಇರೋರ್ಗೆ ಇದ್ರ ಬಗ್ಗೆ ಏನಷ್ಟು ಮಾಹಿತಿಗಳು ಗೊತ್ತಿಲ್ಲ.
ಮಾಹಿತಿ ಮುಂಚೆ ಹೇಳ್ತಿದ್ರು, ಈಗೆಲ್ಲ ಮರ್ತ್ಬಿಟ್ರೇನೋ, ಯಾರು ಅದ್ರ ಬಗ್ಗೆ ಮಾತಾಡಲ್ಲ.
ಅದೇ ಹಳೆ ತಲೆಗಳು ಮಾತಾಡ್ತಿದ್ರು, ಇವಾಗ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹಾಂ, ಅಂದ್ರೆ ಯಾರು ಜಾಸ್ತಿ ಬರಲ್ವಲ್ಲ ಈ ಕಡೆ, ಹಂಗೆ.
ಹಾಂ ಹಾಂ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದಾ?
ಹಾಂ ನೋಡಿ, ಅದೇ ಅದು ಮುಂಚೆ ಬರೀ ಕಲ್ಲಿತ್ತು, ಸುಣ್ಣ ಏನೋ ಬಳ್ದಿರ್ಲಿಲ್ಲ.
ಅದೇನಾ? ಹಾಂ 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 ಹಾಂ
ಆಮೇಲೆ ಏನೋ ಯಾವಾಗೋ ಏಟಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ರಿನೋವೇಷನ್ ಥರ ಮಾಡಿದ್ರು ಒಂದು ನಾಲ್ಕೈದು ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಚಿರತೆನೇ
ಏನಿದು ಕರಡಿದಾ?
ನವಿಲ್ ನವಿಲ್ ಗೀಚೆ ಪರಿಚಿರೋದು ಕಾಡೆ ಇನ್ನೂ ಜೋರಾಗಿ ಮಾಡ್ತದೆ.
ಏ ಇಲ್ಲೆಲ್ಲ ಇರ್ತಾವಪ್ಪ ಕರಡಿ, ಊರಲ್ಲಿ ಯಾಕಿರಲ್ಲ?
ಚಿರತೆ ಜಾಸ್ತಿ ಇಲ್ಲಿ, ನವಿಲು ಮಾಲ ಪರಿಚಿರ್ತವೆ. ಎಷ್ಟು ಚೆನ್ನಾಗಿ ಬೆಳೆದೈತೆ ನೋಡಿ ಇಲ್ಲಿ. ಹುಳ್ಳಿ
ಹುಳ್ಳಿ ಚೆನ್ನಾಗಿ ಬಂದವೆ.
ನೋಡಿ, ಆ ಹೊಲ ಒಣಗೋಗಿತ್ತು, ಅಲ್ಲಿ ಬಂದ್ವಲ್ಲ ಅದು.
ಹಾಂ ಹ್ಞೂ
ಇಲ್ಲಿ ನೋಡಿ ಹೆಂಗೈತೆ. ಇವು ಮಳೆನೇ ಬೇಡ ಇವಕ್ಕೆ, ಬರೀ ಕೊರೆಲೇ ಬೆಳೆದು ಬಿಡ್ತವೆ.
ಏನು ಹುಳ್ಳಿಗ?
ಹ್ಞೂ, ಬೆಳಗ್ಗೆ ಹೊತ್ತು ಮಂಜು ಬೀಳುತ್ತಲ್ಲ, ಅದೇ ಸಾಕು.
ಹ್ಞೂ ಆ ನೀರೇ ಸಾಕು.
ಹಾಂ,
ಬನ್ನಿ ಬನ್ನಿ ಬೇಗ. ಇಲ್ಲ ಅದು ಟ್ರ್ಯಾಕ್ಟರ್ ಎಲ್ಲ ಓಡಾಡೈತೆ ಕಣೋ.
ಅದು ಹೊಲ ಕೊಯ್ದವ್ರಲ್ಲ, ಅದು ಒಂದು ನೋಡಿ ಅಲ್ಲಿ ಎಷ್ಟು ನವಿಲ್ಗರಿ ಬಿದ್ದಿದೆ.
ಹಾಂ ಹಾಂ ನೀ ಇಲ್ಲೇ ಹೋಗೋಣ ಬಾ.
ಇರು ನವಿಲ್ಗರಿ ನೋಡಿ ಎಷ್ಟು,
ಅಯ್ಯಪ್ಪ ಭಯ ಆಗೋಯ್ತು.
ಒಂದು ತಲೆ ಇಲ್ಲ, ಎಲ್ಲ ಕಿತ್ತೋಗವೆ,
ನವಿಲ್ಗರಿ ಸಿಕ್ಕಿದೆ.
ಯಾವುದು ಚೆನ್ನಾಗಿಲ್ಲ. ಇವು ಒಳಗಡೆ ಹುಡ್ಕಾಡೋರು ಬೇಜಾನ್ ಸಿಗ್ತವೆ,
ನ್ಯಾಷನಲ್ ಬರ್ಡು, ನ್ಯಾಷನಲ್ ಬರ್ಡು. ಅದ್ ಕಡೆ ದಾರಿ ಹೋಗಲ್ಲ ಅನ್ಸುತ್ತೆ.
ಅಲ್ಲಿ ಇಳಿಬೇಕು.
ನಾವು ಒಂದು ಕಿಲೋಮೀಟರ್ ನಡ್ಕೊಂಬರ್ಲಿವ ನಾವು?
ಜಾಸ್ತಿ ಇದೆ ಊರಿಂದ, ಊರಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಇದೆ ಇದೆ.
ಓ ಇಲ್ಲೇ ಇದೆ, ಇದೇನಾ?
ಹಾಂ,
ಹಾಂ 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 ಪರವಾಗಿಲ್ಲ, ಯಾರು ಪೈಂಟ್ ಗಿಂಟ್ ಎಲ್ಲ ಹೊಡೆದು ಮೇಂಟೈನ್ ಮಾಡಿದ್ದಾರೆ.
ಅದೇ ಬಿದ್ದೋಗಿತ್ತಂತಲ್ಲ ಆಗ.
ಹಾಂ ಹಾಂ ಓ ಹಂಗೆ.
ಹಾಂ, ಹಿಂಗೋ ಹಿಂಗೋ
ಎಲ್ಲಿ ದಾರಿ ಎಲ್ಲಿ ಹೋಗೋದಕ್ಕೆ?
ದಾರಿ ಇಲ್ಲಿ ಜನ ಓಡಾಡಿದ್ರಲ್ಲ, ದಾರಿ ಆಗತ್ತೆ ಇಲ್ಲಿ.
ಹ್ಞೂ
ಕಲ್ಲೈತಿ ಇಲ್ಲಿ, ಸೌಂಡ್ ಆಯಿತು, ಬರೀ ಮುಳ್ಳೇ ಇಲ್ಲಿ.
ಇದೇನಾ
ಇದೆ. ಇದು ಭಾಳ ಉದ್ದ ಇತ್ತು ಮುಂಚೆ.
ಇದು? ಹಾ. ಹ್ಮ್
ಇಲ್ಲಿ ಹೇಳೋ ಪ್ರಕಾರ ಇದ್ರ ಕೆಳಗಡೆ ಅದೆಷ್ಟೋ ಕೊಪ್ಪರಿಗೆ ಚಿನ್ನ ಇದೆ, ಅದ್ರ ಮೇಲೆ ಇದು ಕಟ್ಟಿರೋದು, ಯಾವುದು ಒಂದು ಹಾ ನಾಗರಾವು ಕಾವಲಿಗಿದೆ, ಈ ಥರ ಎಲ್ಲ ಕತೆ ಇತ್ತು ಹಾಗೆ ಹೇಳೋರಂಗೆ ನಾವು ಚಿಕ್ಕ ವಯಸ್ಸಲ್ಲಿ.
ಹ್ಮ್ ಓ, ಊರಿನ ಜನ ಹೇಳೋದು. ಹ್ಮ್ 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 ಹ್ಮ್
ಅದನ್ನ ಯಾರೋ ಕಳ್ಳರೋ ಏನೋ ಅಗಿಯೋಕ್ಕೂ ಬಂದು ಅಗದು ಬಿಟ್ಟಿದ್ರಂತೆ.
ಹ್ಮ್
ಮಳೆ ಹುಯ್ದಾಗ ಬಿದ್ದೋಗಿತ್ತು ಕಂಬ.
ಯಾವುದು ಈ ಕಂಬ?
ಇನ್ನೂ ಉದ್ದ ಇತ್ತು, ಸಿಕ್ಕಾಪಟ್ಟೆ ಉದ್ದ ಇತ್ತು. ಮೇಲ್ಗಡೆ ಮೂರು ಪೀಸ್ ಏನೋ ಆಯ್ತಂತದು.
ಮತ್ತೆ ಹಾ, ಓ, ಇದು ಕ ಮೂರು ಪೀಸ್ ಆಗಿ ಎಷ್ಟು ಉಳ್ಕೊಂಡೈತೋ ಅಷ್ಟು ಮಾತ್ರ ಇಕ್ಕಿರೋದು.
ಆಮೇಲೆ ನಿಲ್ಲಿಸಿ, ಹಾಂ ಮೇಲ್ಗಡೆ ತುದಿ ಪೀಸ್ ಆಗಿತ್ತು, ಬುಡ ಮಲ್ಕೊಂಬಿಟ್ಟಿತ್ತಲ್ಲ, ಅದು ನಿಲ್ಲಿಸಿ ಕಟ್ಟೆ ಥರ ಕಟ್ಟಿರೋ.
ಹಾ. ಹ್ಮ್
ಮುಂಚೆ ಕಟ್ಟೆ ಗಿಟ್ಟೆ ಎಲ್ಲ ಏನಿರಲಿಲ್ಲ, ಸುಮ್ಮನೆ ಒಂದು ಕಂಬ ನಿಂತಿತ್ತು ಅಷ್ಟೇ.
ಹ್ಮ್ ಹಾ.
ಆ ಕಡೆ ಎರಡು ಯಾವ ಎರಡು ಮೂರು ಕಲ್ಲುಗಳಿದ್ವು, ಏನೋ ಕೆತ್ತಿದ್ರು ಅದ್ರ ಮೇಲೆ, ಅದೆಲ್ಲ ಕ್ಲೀನಾಗಿ ಜ್ಞಾಪಕ ಇಲ್ಲ ಏನು ಅಂತ.
ಹ್ಮ್ ಕಿತ್ತಿದ್ರು ಅಂದ್ರೆ ಏನು ಶಾಸನ ಹತ್ರನಾ ಏನು?
ಅಂದರೆ ತುಂಬ ಹಿಂದೆ ನಂಗೆ ಚಿಕ್ಕ ವಯಸ್ಸಲ್ಲೆಲ್ಲ ಏನೂ ಗಮನಿಸ್ತಿರ್ಲಿಲ್ವಲ್ಲ.
ಹಾ. ಇವಾಗ ಇದ್ರ ಪ್ರ ಈ ಒಂದು ವೀರಗಲ್ಲಿನ ಪ್ರಕಾರ ಏ ಏನ್ ಏನ್ ಸೂಚಿಸುತ್ತೆ ಅಂತ ಇದು?
ಹಾಂ, ಇದು ಕಲ್ಲು ಐತೆ ಅಂತ ಹೇಳೋರು ಅಷ್ಟೇ ಹೊರತು ಇದು ಕತೆ ಬಗ್ಗೆ ಯಾರಿಗೂ ಏನೂ ಗೊತ್ತಿಲ್ಲ.
ಹ್ಮ್ ನಡ್ಕೊಂಡಿದಾವೆ.
ಅದೇ ಇಬ್ಬರು ಹೆಂಗಸರು ಹೊಡೆದಾಡೋ ಥರ ಐತೆ ಯುದ್ಧದ್ದು.
ಹ್ಮ್
ಮೇಲ್ಗಡೆ ಯಾರೋ ರಾಣಿನೋ ಏನೋ ಗೊತ್ತಿಲ್ಲ, ಇಬ್ರು ಸೇವಕರಂತೂ ಗೊತ್ತಾಗುತ್ತೆ ಪಕ್ಕದಲ್ಲಿ.
ಹ್ಮ್
ಆ ಮಧ್ಯದಲ್ಲಿರೋರು ಯಾರೋ ರಾಣಿ, ಇನ್ನಿಬ್ರು ಯಾರು ಗೊತ್ತಿಲ್ಲ.
ಹ್ಮ್ ಹ್ಮ್ ಈಗ ನೀವು ಈ ಇವೆರಡೂ ಸೇವಕರು ಮಧ್ಯದಲ್ಲಿ ಕೂತಿರೋ ರಾಣಿ.
ಹ್ಞೂ ರಾಣಿ ಇವರು ಮಾಮೂಲಿ ಚಾಮ್ರ ಬೀಸ್ತಾರಲ್ಲ ಅವರು.
ಹಾ. ಓ, ಇದು ಬೀಸ್ತಾರಲ್ಲ ಚಾಮರ, ಚಾಮರ ಹಿಡ್ಕೊಂಡು ನಿಂತಿದ್ದಾರೆ.
ಆ ಚಾಮ್ರ ಅದು. ಹೌದು, ಮೂರು ಥರ ಐತಿ ಇಲ್ಲಿ.
ಹಾ, ಇದು
ಇದೊಂದು ರಾಣಿ ಆ ಥರ, ಅದು ಯಾವುದೋ ದೇವಸ್ಥಾನ ನೋಡಿ, ನಂದಿ ಶಿವಲಿಂಗ ಪೂಜೆ ಮಾಡೋ ಥರ, ಇವರು ಪೂಜಾರರು ಅರ್ಚಕರು ಯಾರೋ.
ಹಾ. ಹ್ಮ್ ಹಾ. ಹ್ಮ್
ಇವರು ಇಬ್ರು ಹೆಂಗಸರು ಹೊಡೆದಾಡೋ ಥರ ಯುದ್ಧ ನೋಡಿ. ಇದು ಬಿಲ್ಲು ಬಾಣ, ಇದು ಈಟಿ.
ಹಾ. ಹ್ಮ್ ಅಂದ್ರೆ ಇವೆರಡು ನೋಡಿ ನಾವು ಇದನ್ನ ವೀರ್ಗಲ್ಲು ಅಂತ ಹೇಳ್ಬೋದು.
ಇಲ್ಲಿ ಹ್ಞೂ ಹೌದು, ಕಲ್ಲಲ್ಲ ಮಣ್ಣೆ ಅದು, ಕಲ್ ಥರನೇ ಕಾಣ್ತದೆ ಸೇಮ್.
ಅದಿಂದ ಏನೋ ಬರ್ದಿರೋ ತರ ಆಯ್ತು ನೋಡು.
ಇಲ್ಲ
ಎಲ್ಲ ಫುಲ್ ಮಣ್ಣೆ ಕುತ್ಕೊಂಡೈತೆ, ಏನ್ ಕಾಣಿಸುತ್ತೆ ಅಲ್ಲಿ?
ಜೈ ಸುಣ್ಣ ಏನು ಬಳಿಬಾರ್ದಿತ್ತು ಇದ್ರಲ್ಲಿ, ಯಾಕಂದ್ರೆ ಇಲ್ಲೆಲ್ಲ ಏನನ್ನ ಸಣ್ಣ ಪುಟ್ಟ ಕೆತ್ತಿದ್ರೆ ಏನು ಗೊತ್ತಾಗಲ್ಲ.
ಹ್ಮ್ ಹೌದು ಹೌದು ಹೌದು.
ಈ ಕೆಲವೊಬ್ರು ಹಾ
ಈಗ ಕೆಲವೊಂದೊಂದು ಜಾಗದಲ್ಲಿ ಈಗ ಮೂರ್ ಸಾವಿರ ವರ್ಷಗಳ ಹಿಂದೆ ಯಾವ್ದೋ ಒಂದು ದೇವಸ್ಥಾನ ಇತ್ತು, ಅವೆಲ್ಲ ಸಿಕ್ತಾಗ ಅವನ್ನೆಲ್ಲ ಬ್ರಷ್ ಅಲ್ಲಿ ಸೂಕ್ಷ್ಮವಾಗಿ ಕ್ಲೀನ್ ಮಾಡ್ತಾರೆ.
ಹಾ ಒಂದೊಂದು ಒಂದು ಸಣ್ಣ ಸಣ್ಣ ಧೂಳು ಬಿಡ್ದಂಗೆ ಈ ಥರ ಸುಣ್ಣ ಬಳ್ದಾಗ ಮುಚ್ಕೊಂಡ್ಬಿಡುತ್ತೆ.
ಹೌದು
ಮಂದವಾಗಿ ಬಳ್ದವ್ರು ನೋಡಿ ಜಾಸ್ತಿ ಏನನ್ನ ಬರ್ದಿದ್ರೆ ಗೊತ್ತಾಗಲ್ಲ ಅಲ್ಲಿ.
ಹೌದು. ಹ್ಮ್ ಹ್ಮ್ ಹೌದು. ಈಗ ಇದ್ರ ಮೇಲೆ ಪೈಂಟ್ ಮಾಡಿದ್ರೆ, ಇಲ್ಲೇನೋ ಬರ್ದಿದ್ರೆ, ಈಗ ಇದನ್ನ ಕೆತ್ ಕೆತ್ತದವನ ಹೆಸರೇ ಬರ್ದಿರ್ತಾರೆ.
ಈಕೆ ಇಲ್ಲೇ ಕೆಳಗಡೆ ಹಾ ನೋಡಿ ಇಲ್ಲಿ ಖಾಲಿ ಐತೆ, ಇಲ್ಲೇನಿತ್ತು ಗೊತ್ತು, ಇಲ್ಲೇನೋ ಐತೆ ಬನ್ನಿ ಇಲ್ಲಿ ನೋಡಿ, ಆನೆ ಥರ.
ಹಾ
ಹಾ ಸೊಂಡ್ಲು ಇದೆ, ಕುದುರೆನೋ ಹಸುನೋ ಇದು ಆಯ್ತಾ ನೋಡಿ.
ಹೌದು. ಹಾ.
ಇದು ಅಷ್ಟೇ ಕೊಂಬು, ಎರಡು ಕೊಂಬು ಮುಖ ಕಾಣ್ತಾ.
ಹ್ಮ್ ಇಲ್ಲೂ ಏನೋ ಐತೆ, ಅದ್ರ ತಿದ್ದಿಲ್ಲ ಅವರು, ಅವ್ರಿಗೆ ಗೊತ್ತಾಗಿಲ್ಲ ಇದೇನು ಅಂತಾನೆ ಗೊತ್ತಾಗಿಲ್ಲ ಇಲ್ಲಿ.
ಹಾ ಇದ್ದಿಲ್ಲ. ಇದು ಆನೆನೇ ಇದು.
ಹ್ಮ್ ಹ್ಮ್
ಇದು ಹಸು ಕ್ಲೀನಾಗಿ ಗೊತ್ತಾ, ಗೂಳಿ ಕೊಂಬು
ಹೌದೌದು.
ಇದು ಮುಖ, ಇದು ಕೊಂಬೆರಡು, ಮಾಮೂಲು ದೇಹ ಗೊತ್ತಾಗುತ್ತೆ.
ಹ್ಮ್ ಇದು ಹೌದು. ಇದನ್ ಮಾತ್ರ ಗೊತ್ತಾಗ ಗೊತ್ತಾಗೋ ಮಾತ್ರ ತಿದ್ದಿದ್ದಾರೆ.
ಹ್ಮ್ ಇದಕ್ಕೆ ಸುಮ್ಮನೆ ಬರೆದು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಹಂಗೆ ಇಲ್ಲೆಲ್ಲ ಏನೇನಿತ್ತು ಸಣ್ಣದಾಗಿ ಏನೋ ಬರ್ದಿದ್ರೆ ಗೊತ್ತಾಗಲ್ಲ ಅದು.
ಹ್ಮ್ ಅಂದ್ರೆ ನೀನು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಈ ತರ ಕಲ್ಲುಗಳು ತುಂಬಾ ಇತ್ತು ಇಲ್ಲಿ.
ಎರಡು ಮೂರು ಮೇಲಿತ್ತು.
ಹಾ
ಇದು ಇಲ್ಲಿರ್ಲಿಲ್ಲ, ಬೇರೆ ಕಡೆ ಎಲ್ಲ ಇದ್ದಿದ್ದು ಆ ಕಡೆ.
ಹ್ಮ್
ಇದು ಮೋಸ್ಟ್ಲಿ ಇದೆಲ್ಲ ಮಾಡ್ದಾಗ ತಂದು ಸೈಡ್ಗೆ ಹಾಕೊಂಡವ್ರೆ.
ಹ್ಮ್
ಒಂದು ಬೇಲಿ, ದೊಡ್ಡ ಬೇಲಿ ಒಳಗೆ ಮಧ್ಯೆ ಮುಚ್ಕೊಂಡಿದ್ದಂಗೆ ಕಾಣ್ತೈತೆ ಅಷ್ಟೇ.
ಎಲ್ಲ ಹಾಳಾದ್ಮೇಲೆ ಇಲ್ಲಿನ ಜನಗಳಿಗೆ ಇದನ್ನ ಉಳಿಸ್ಕೊಳಣ ಅಂತ ಬಂದು ಎಲ್ಲ ಹಾಳಾದ್ಮೇಲೆ.
ಆಮೇಲೆ ಆ ಆ್ಯಂಗಲ್ಲು, ಕಬ್ಬಣದ ಆ್ಯಂಗಲ್ ಎಲ್ಲ ಏನಿರಲಿಲ್ಲ, ಬಿರ್ಕ ಏನೋ ಬಿಟ್ಟಿರ್ಬೇಕು, ಅದಕ್ಕೆ ಹಾಕೋರು ಅದನ್ನು.
ಹಾ ಅದೇ ಅದೇ.
ಇನ್ನು ಮೂರು ಪೀಸ್ ಆಗಿತ್ತು ಅಂದಮೇಲೆ ಚಿಕ್ಕ ಚಿಕ್ಕ ಪೀಸು, ಅದು ಎಲ್ಲಿ ಸಿಕ್ತಿಲ್ಲ, ಅದು ಮುಚ್ಚಿಬಿಟ್ಟಿರ್ತಾರೆ ಮೋಸ್ಟ್ಲಿ.
ಹಾ ಈಗ ಇನ್ನೊಂದು ಇನ್ನೊಂದೆರಡು ಯಾವ್ದೋ ಶಾಸನ ಇತ್ತು.
ಇದಕ್ಕೆ ಹಾಕಿ ಅದು ಆ ಕಡೆ ಎಲ್ಲೋ ಇತ್ತು ಅದು, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಹಾ ಎಲ್ಲಿ? ಸರಿ ಬಾ, ಹಂಗೆ ನೋಡೋಣ, ಎಲ್ಲಾನ ಸಿಗುತ್ತೆ, ಹುಡುಕರು ಸಿಗ್ಬೋದು, ಪ್ರಯತ್ನ ಪಡೋಣ.
ಹಾಂ, ಕಲ್ಲವೇ ಎಲ್ಲ ಸತ್ತೆ ಬೆಳ್ಕೊಂಡು ಏನು ಗೊತ್ತಾಗಲ್ಲ ಏನಿದ್ರು.
ಹ್ಮ್ ನನ್ನ ಪ್ರಕಾರ ಆ ಥರ ಕಲ್ಲುಗಳು ಈ ಹೊಲದ ಮಧ್ಯದಲ್ಲಿ ಇರಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಹೊಲ ಉಳ್ತಾ ಇರ್ತಾರೆ ಅಲ್ವಾ?
ಹಾಂ, ಇಲ್ಲಿ ಇಲ್ಲೇನೋ ಇದೆ ಗಣಿ. ಹಾಂ, ಏ ಇಲ್ಲ, ಬರೀ ಕಲ್ಲಾಗಿರೋ ಸೈಡ್ಗೆ ಹಾಕೋರು, ಏನೂ ಇಲ್ಲ ಅಂತ್ಯಾ
ಇಲ್ಲ, ಯಾವ್ದೋ ಬರೀ ಕಲ್ಲು ಬಿಡು. ಯಾಕೆ ಕೆತ್ತಿರಂಗೈತೆ?
ಅಲ್ವಾ? ಕ್ಲೀನಾಗಿ ಗೊತ್ತಾಯ್ತಾ ಇಲ್ಲ. ಬರೀ ಕಲ್ಲಾಗಿದ್ರೆ ಸೈಡ್ಗೆ ಹಾಕ್ತಾಯಿದ್ರು, ಹೊಲದ ಮಧ್ಯೆ ಹೆಂಗೆ ಬಿಡ್ತಿರ್ಲಿಲ್ಲ.
ಹೌದು
ಇದೇನು ಗೊತ್ತಾಗ್ತಿಲ್ಲ ಅದು.
ಬಿಡಿ ಹೋಲಿ. ಅದು ವೀರ್ಗಲ್ಲು ಮತ್ತೆ ಇನ್ನೊಂದು ಶಾಸನ ಅಂತ ಹೇಳಿದ್ರಲ್ಲ, ಅದನ್ನೇ ಹುಡ್ಕಣ ಬನ್ನಿ, ಇಲ್ಲಿ ನಾನು ಇರ್ಬೋದು.
ಹಾಂ, ಅವಾಗ ಇದೆಲ್ಲ ಹೊಲ ಮಾಡಿರ್ಲಿಲ್ಲ, ಆಗ ಪಾಳ್ ಬಿಟ್ಟಿದ್ರು ಇದು, ಸುಮ್ಮನೆ ಹಿಂಗೆ ಹಿಂಗೆಲ್ಲ ಹತ್ಕೊಂಡ್ ಬಿದ್ದಿತ್ತು.
ಹಾ ಹಾ ಹ್ಮ್ ಹ್ಮ್ ಇದೆಯಾ ಅಲ್ಲಿ?
ಆಯ್ತಾ ಅಲ್ಲಿ?
ಓ, ಇದ್ರದ್ದು ಗಡ್ಗಂಬದ್ದು.
ಹಾಂ, ಇದೇ ಪೀಸು
ಹಾ ಬನ್ನಿ ಬನ್ನಿ, ಇಲ್ಲಿದೆ, ತೋರಿಸಿ ಇದನ್ನ.
ಸೀಳಾಗ್ಬಿಟ್ಟೈತೆ ಇಲ್ಲಿ.
ಇಲ್ಲಿ
ಬರೀ ಪೀಸ್ ಆಗಿಲ್ಲ ಅದು, ಸೀಳ್ಕೊಂಬಿಟ್ಟೈತೆ ಅರ್ಧ ಅರ್ಧ.
ಓಡೋಗ್ಬಿಡ್ತು. ಹ್ಮ್
ಇದು ತುದಿ ಅದ್ರ ಮೇಲಿದ್ದಿದ್ದು ಕಟ್ ಮಾಡಿ.
ಹ್ಮ್ ಅಂದ್ರೆ ಈ ಈ ಹೊಲನ ಉತ್ಖನನ ಮಾಡಿದ್ರೆ ಇದು ಇಂಥವು ಇನ್ಫಾರ್ಮೇಶನ್ಸ್ ತುಂಬಾ ಸಿಗುತ್ತೆ.
ತುಂಬ ಸಿಗುತ್ತೆ. ಈ ಇದ್ರೊಳಗಡೆ ದಿಬ್ಬು ಥರ ಐತಲ್ಲ, ಇದ್ರೊಳಗೇನೆ ಏನೇನೈತೆ ಯಾರು ಗೊತ್ತು. ಮಣ್ಣು ಮುಚ್ಚಿಬಿಡೋರೆಲ್ಲ.
ಹೌದೌದು ಹೌದು ಹೌದು.
ಈ ಹೊಲದಲ್ಲಿರೋ ಕಲ್ಲೆಲ್ಲ ಆಯ್ತಾರಲ್ಲ, ಅದೆಲ್ಲ ಆಯ್ದಾಯ್ದು ಈ ಕಡೆ ಸೀದಾ ಇರ್ತಾರೆ, ಏನು ಸಿಗಲ್ಲ.
ಹಾ ಕಾಲ ಊರಲ್ಲಿರೋ ಜನಗಳು ಸ್ವಲ್ಪ ನಿರಾಭಿಮಾನಿಗಳಾಗಿರೋದ್ರಿಂದ ಇಂಥ ರೋಗಗಳೇನು ಸಿಗ್ತಾ ಇಲ್ಲ ಈಗ.
ಹಾಂ, ಈ ಕಡೆ ಒಂದ್ ಎರಡು ಕಲ್ಲುಗಳು ಉಣಿದ್ರು ಭೂಮಿಗೆ, ಅದು ಸುತ್ತ ಹಿಂಗ್ ಬೇಲಿ ಬೆಳ್ಕೊಂಡು ಏನು ಕಾಣ್ತಿರ್ಲಿಲ್ಲ, ಹುಡುಕ್ಬೇಕಿತ್ತು ಅವಾಗ.
ಹ್ಮ್ ಈಗ ನೀವು ನಿನಗೆ ಚಿಕ್ಕ ವಯಸ್ಸಲ್ಲಿ ಅದು ಕಲ್ಲುಗಳು ಏನೇ ನೋಡಿದ್ದೆ ಅದೇ ನೆನಪಾಯ್ತಾ?
ಹ್ಮ್ ಇಲ್ಲ, ನಂಗೆ ಈ ಗಡ್ಗಮ್ಮನ್ ಕ್ಲೀನಾಗಿ ನೆನಪಿತ್ತು, ಆದ್ರೆ ಎರಡು ಕಲ್ಲು, ಎರಡೋ ಮೂರೋ ಕಲ್ಲು ನೋಡಿದ್ದೆ ಅನ್ನೋದು ಮಾತ್ರ ನೆನಪು. ಅದ್ರಲ್ಲಿ ಏನಿತ್ತು ಗೊತ್ತಿಲ್ಲ, ತುಂಬಾ ಚಿಕ್ಕ ವಯಸ್ಸಲ್ಲ ಸರ್.
ಹ್ಮ್ ಅದು ಕಲ್ಲುಗಳ ಮೇಲೆ ಏನೋ ಬರ್ದಿತ್ತು ಅಂತೆಲ್ಲ ಹೇಳ್ತಾರೆ.
ಒಟ್ನಲ್ಲಿ ಬರ್ದಿತ್ತೇನೋ, ಅದೇನು ಅಂತ ಕ್ಲೀನಾಗಿ ಗೊತ್ತಿಲ್ಲ.
ಹ್ಮ್ ಆ ಕಲ್ಲು ಸಿಕ್ಕಿದ್ರೆ ಗೊತ್ತಾಗುತ್ತೆ ಇವಾಗ.
ಹಾಂ, ನಾನು ನೋಡಿ ತುಂಬ ವರ್ಷ ಆಯ್ತಲ್ಲ.
ಹ್ಮ್
ನೋಡಿ, ಇನ್ನೇನು ಸದ್ಯಕ್ಕೆ ಇಷ್ಟೇ ಇದೆ.
ಹ್ಮ್ ಇಲ್ಲೆಲ್ಲ ಹುಡುಕಿದ್ರೆ ಸಿಗುತ್ತೆ ಆಲ್ಮೋಸ್ಟ್. ಜಾ ಏನೋ ಬಿದ್ದಿರಂಗಿದೆ,
ಏಯ್ ಐತೆ ಇಲ್ಲೇ.
ಏನೋ ಕಲ್ ಬಿದ್ದಿರಂಗೈತೆ, ಏನದ್ ನೋಡು.
ಏಯ್ ಇದೇ ಬೆ- ತುಂಡಾಗಿತ್ತಲ್ಲ ಗಣಿ, ಅದೇ ಪೀಸೇ ಇದು.
ಹಾ ಓಹೋ, ಇದು ಗಡ್ಗಂಬುದು ಇನ್ನೊಂದು ಪೀಸು.
ಇದೇ ತುದಿ ನೋಡಿಲ್ಲಿ.
ಹಾ ಕರೆಕ್ಟ್ ಕರೆಕ್ಟು.
ಹಾ, ತುದಿ ಇದು.
ನೋಡಿ ಇಲ್ಲಿ ಕಟ್ಟಾಗಿದೆ ನೋಡಿ, ಇಲ್ಲಿ ಇದು ಕಟ್ಟಾಗಿ ಮುರಿದು ಬಿದ್ದಿರೋದನ್ನ ಸೈಡ್ಗೆ ಹಾಕಿದ್ದಾರೆ.
ಹಾ ಹಾ ಇದು ತುದಿ ಇಲ್ಲೇ.
ಇಂಥ ನಿರಾಭಿಮಾನಿಗಳು ನಮ್ಮ ಜನ ಅಂದ್ರೆ ನೋಡಿ.
ಏಯ್ ಇದು ಅಷ್ಟೇ.
ಇಂಥ ಇತಿಹಾಸ. ಇರು ಇರು, ಕ್ಯಾಮ್ರಾ ಒಂಚೂರು ಮುಂದೆ ತಂಬರಪ್ಪ. ನೋಡಿ ಇಲ್ಲಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈ ಅರ್ಧ ಕಟ್ಟಾಗಿ ಎರಡು ಪೀಸ್ ಬಿದ್ದಿರೋದು ಸೈಡಲ್ಲಿ ಬಿದ್ದಿದೆ.
ಇದೆಲ್ಲ ದೇವಸ್ಥಾನ ಕಟ್ಟಕ್ ಮಾಡಿರೋದು.
ಒಂದು ಚೆನ್ನಾಗಿರೋದು ಮಾತ್ರ ಅಲ್ಲಿ ನಿಲ್ಸಿದೀವಿ ಅಂತ ನೋಡಿ.
ಇದೆಲ್ಲ ಮೋಸ್ಟ್ಲಿ ದೇವಸ್ಥಾನ ಕಟ್ಟಕ್ಕೆ ಇದು ಮಾಡಿರೋದು ಅನ್ಸುತ್ತೆ.
ಆ ಬಳಸ್ಕೊಂಡಿದ್ದಂತಹ ಕಲ್ಲುಗಳಿವು. ಆದ್ರೆ ಇದ್ರ ಮೇಲೆ ಏನು ಬರ್ದಿರೋ ತರ ಕಾಣಿಸ್ತಾ ಇಲ್ಲ
ಅಲ್ಲೆಲ್ಲ ಐತೆ.
ನೋಡಿ. ಆ ಹೂವು ಆ ಸೈಡ್ ಇನ್ನೂ ತುಂಬಾ ಬಿದ್ದಿದೆ. ಓಹೋ, ಅಲ್ಲೇನೋ ಕಲ್ಲೈತಲ್ಲ.
ಯಾವ ಸಿಕ್ಕಾಪಟ್ಟೆ ಒಂದೇನು ಇದೆಲ್ಲ ಬೇರೆ ಐತೆ ಅವ್ರಲ್ಲಿ. ಏನು ಬರ್ದಿಲ್ಲ ಯಾವ್ದ್ರ ಮೇಲೂ. ಇನ್ನು ಈ ಕಡೆ ಎಲ್ಲ ಏನು ಸಿಗ.
ಹ್ಮ್ ಒಳಗಡೆ ಹುಡ್ಕಿದ್ರೆ ಎಷ್ಟು ಸಿಗುತ್ತ ಹಂಗಾರೆ? ಹಾ
ಹಾಂ ಹೌದು. ನೋಡಿ, ಅಲ್ಲೂ ಕಲ್ಲು ಏನದು ಮರದ ಬುಡನ
ಬರೋದ್ ಬಿಡ ಅದು.
ಹಂಗೆ ಈಗ ಈಗ ಬೇಲಿ ಇದೆಯಲ್ಲ, ಆ ಬೇಲಿ ಸಂದಿಲೆಲ್ಲೋ ಇರೋ ಥರ ಇದ್ದಿದ್ದು.
ಹ್ಮ್ ಹಾ ಹಾ
ಇದರಲ್ಲಿ ಇಂಥ ಮಳೆಯಲ್ಲಿ ಎಲ್ಲಿ ನೋಡ್ತಾರೆ ನಾವು?
ಈ ತರ ಬೇಲಿ ಮರಗಳಲ್ಲಿ ಮುಚ್ಕೊಂಡಿದ್ರೆ ಈಗ ಒಂದ್ ಕೆಲ್ಸ ಮಾಡು, ನಾವು ಒಂದೇ ತಾವ ಹುಡ್ಕೋದ್ಕಿಂತ ನೀನು ಅಲ್ಲ ಆ ಸೈಡ್ ಹೋಗಿ ಹುಡ್ಕು,
ಹಾಂ, ಈ ಥರ ಬೇಲಿ. ಹಾಂ ಹಾಂ ಹಾಂ
ನೀನು ಆ ಸೈಡ್ ಹೋಗಿ ಹುಡ್ಕು, ನಾನು ಇಲ್ಲಿ ನೋಡ್ಕೊಂಡ್ ಬರ್ತೀನಿ ಸರಿನಾ?
ಸರಿ.
ಏ ಸಿಕ್ಕಿದ್ರೆ ಕರಿ ಬರ್ತೀನಿ.
ಹಾಂ ಹಾಂ.
ಇಲ್ಲಿ ಸಿಕ್ಕಾಪಟ್ಟೆ ಬೇಲಿ ಇರೋದ್ರಿಂದ ಒಳಗಡೆ ಕೈ ಹಾಕೋಕ್ಕೂ ಕಷ್ಟ, ಬ ಭಯ. ಯಾಕೆಂದ್ರೆ ಒಳಗಡೆ ಹಾವಾಗಿರ್ಬೋದು. ಈಗ ನೀವೇ ನೋಡಿದ್ರಿ, ಕಲ್ಲು ಎತ್ತಿದ ತಕ್ಷಣ ಅಲ್ಲಿ ಇಲಿ ಬಂತು. ಆ ಥರ ಸಿಗೋದು ಕಷ್ಟ. ಇವೆಲ್ಲ ಏನು ಅಂದರೆ ಒಂದು ಚಿಕ್ಕ ಕುರುಹುಗಳು ಸಿಕ್ತಾಗೆ ಒಂದು ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅವ್ರಿಗೋ ಯಾರಿಗಾನ ಈ ಊರಿನ ಜನಗಳು ಅಥವಾ ಈ ಊರಿ ಈ ಹೊಲದ ಜಾಗದ ಓನರ್ ಆಗಿರ್ಬೋದು, ಅವ್ರುಗಳೇ ಇನ್ಫಾರ್ಮೇಷನ್ ಮಾಡಿದಿದ್ರೆ ಇಲ್ಲಿ ನಡೆದಿರ್ತ ಆ ವೀರ್ಗಳನ್ನ ನೋಡ್ತಿದ್ರೆ ಗೊತ್ತಾಗುತ್ತೆ ಇಲ್ಲಿ ಯಾವುದೋ ಒಂದು ಆಗಿನ ಕಾಲದಲ್ಲಿ ಅದು ಎಷ್ಟು ವರ್ಷದ ಹಳೇದು ಅನ್ನೋದೇ ಕೂಡ ಗೊತ್ತ ಗೊತ್ತಾಗ್ತಾ ಇಲ್ಲ. ಆ ಥರದ್ದೊಂದು ಶಾಸನಗಳು ಎಲ್ಲ ಇತ್ತು ಅಂತ ನಮ್ಮ ಹುಡುಗ ಹೇಳ್ತಾವನೆ. ಆ ಥರ ಅದನ್ನೆಲ್ಲ ಅವಾಗೇ ಅವರು ಆರ್ಕಲ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ಗೆ ತಿಳಿಸ್ಬಿಟ್ಟಿದ್ದಿದ್ರೆ ಇದ್ರ ಬಗ್ಗೆ ಫುಲ್ಲು ಸಂಪೂರ್ಣವಾಗಿ ವಿವರ ಸಿಗ್ತಾ ಇತ್ತು. ಆದರೆ ಈಗ ಏನು ಸಿಗ್ದಂಗೆ ಆಗ್ಬಿಟ್ಟಿದೆ. ಆದರೂ ಕೂಡ ನಾವು ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದೀವಿ, ಇಲ್ಲಿ ಏನೋ ಸಿಗುತ್ತಾ ಅಂತ ನೋಡೋಣ ಬನ್ನಿ.
ಹಾ
ಇಲ್ಲ ಐತ್ ಬಾ ಯಾವ್ದು.
ಸಿಕ್ತಾ?
ಹಾ ಐತಿ ಇಲ್ಲಿ.
ಬನ್ನಿ ಬನ್ನಿ, ಸಿಕ್ತಂತೆ ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ. ಓ ಎಸ್, ಸಿಕ್ತು ಸಿಕ್ತು, ಬನ್ನಿ ಬನ್ನಿ. ಹಾ, ಇಷ್ಟು ಇಂಥ ಪರಿಸ್ಥಿತಿನಲ್ಲಿ ಇದು ಬಿದ್ದಿರೋದು ನೋಡ್ರೆ ನಿಜಲ್ಲೂ ಬೇಜಾರಾಗುತ್ತೆ. ಇದು ನಮ್ಮ ಜನ ಇದನ್ನೆಲ್ಲ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡಲ್ಲ. ನೋಡಿ ಇಲ್ಲಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಇಲ್ಲಿ ನೋಡಿ, ಇಲ್ಲಿ ಒಬ್ರು ಯಾರೋ ಒಂದು ಹೆಂಗಸು ಯಾವುದೋ ಒಂದು ಪ್ರಾಣಿ ಮೇಲೆ ಕೂತಿರೋ ಅಂಥದ್ದು. ಇಲ್ಲಿ ಯಾವುದೋ ಒಂದು ಪ್ರಾಣಿ ಆ ಆ ಹೆಂಗಸಿನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅವ್ರ ಕೈಲಿ ಬಿಲ್ಲು ಬಾಣ ಇದೆ, ಕಾಣಿಸ್ತಾ ಇದೆಯಾ ಬಿಲ್ಲು ಬಾಣ?
ಹ್ಮ್
ಆ ಬಿಲ್ಲು ಬಾಣನ ಎತ್ಕೊಂಡು ಆ ಪ್ರಾಣಿ ಮೇಲೆ ಅವರು ಬಾಣನ ಬಿಡ್ತಾ ಇದ್ದಾರೆ. ಆ ಒಂದು ದೃಶ್ಯ ಕಲ್ ಮೇಲಿದೆ.
ಇದು ಎಣ್ಣೆ ಅಂತ ಗೊತ್ತಾಗೋಗಿ ತಲೆಯಲ್ಲಿ ಜುಟ್ಟು ಒಂದೇ, ಅದು ಇರ್ಲಿಲ್ಲ ಅಂದ್ರೆ ಗೊತ್ತಾಗಲ್ಲ.
ಹಾ, ಈ ಜುಟ್ಟು, ಈ ಜುಟ್ಟಿಂದ ಈ ಜುಟ್ಟಿಂದ ನೋಡಿ ಕ್ಲೀನಾಗಿ ಗೊತ್ತಾಗುತ್ತೆ ಇದೊಂದು ಲೇಡಿ ಅಂತ, ಹೆಂಗಸು ಯಾವುದೋ ಒಂದು ಪ್ರಾಣಿ ಮೇಲೆ ಕುತ್ಕೊಂಡು ಬಾಣ ಬಿಡ್ತಾ ಇರೋದು ಇನ್ನೊಂದು ಪ್ರಾಣಿಗೆ.
ಬಹಳ ಸೌದೋಗಿದೆ, ಗೊತ್ತೇ ಆಗಲ್ಲ.
ಹೌದು.
ನಿಂತಿತ್ತಿದು ನಾನು ನೋಡಿದಾಗ.
ಹಾ, ಯಾವಾಗ? ಅದೇ ಸುಮಾರು ವರ್ಷದಿಂದ ನೀನು ನೋಡಿದಾಗ.
ಅದೇ ಹೇಳಿದ್ನ ತುಂಬಾ. ಹಾ, ಹೂಣಿದ್ರು ಭೂಮಿಗೆ ನಿಂತೇ ಇತ್ತು ನೋಡಿ ಇಲ್ಲಿ ಗೊತ್ತಾಗುತ್ತೆ.
ಅದೇ ಇಲ್ಲಿವರೆಗೂ ಉಣಿದ್ದಾರೆ.
ಹಾ, ಇಲ್ಲಿವರೆಗೂ ಮಣ್ಣು ಒಳಗಡೆ ಇತ್ತು.
ಹಾ, ಇಲ್ಲಿವರೆಗೂ ಉಣಿದ್ದಾರೆ, ಈಗ ಬಿದೋಗಿದೆ ಅದು.
ಏನಕ್ಕೆ ಬೀಳಿಸ್ತಾರೋ
ಹೌದು. ಇದ್ರ ಮೇಲೆ ಯಾವುದೇ ರೀತಿಯಾದ ಅಕ್ಷರಗಳು ಇಲ್ಲ ಬರ್ದಿರೋದು.
ಏನು ಅಕ್ಷರ ಇದ್ರ ಮೇಲೆ ಏನು ಕಾಣ್ತಿಲ್ಲ. ಇದ್ರೂ ಇರೋ ಅಳ್ಸೋಗ್ಬಿಡುತ್ತೆ ಅನ್ಸುತ್ತೆ ನಂಗೆ.
ಹ್ಮ್,
ಅದೇ ಅಷ್ಟು ಹೋಗಿರ್ಬೇಕಾದ್ರೆ ಇನ್ನು ಸಣ್ಣದಾಗಿ ಅಕ್ಷರ ಬರ್ದಿದ್ರೆ ಏನೋ ಗೊತ್ತಾಗಲ್ಲ.
ಹೌದು. ಬಹುಶಃ ಅದು ಸವ್ದಿರೋದು ನೋಡಿದ್ರೆ ಇದೊಂದು ಏಳ್ನೂರು ಎಂಟ್ನೂರು ವರ್ಷಕ್ಕೂ ಹಳೇದು ಅಂತ ಅನ್ಕೊಳ್ತೀನಿ.
ಹಾ, ಇರಬೇಕು.
ಹಾ, ಅದು ಸವ್ದಿರೋದು ನೋಡಿದ್ರೆ.
ಏನಿಲ್ಲೆಲ್ಲ ಹುಡ್ಕಿದ್ರೆ ಏನು ಮತ್ತೆ ಇನ್ನೂ ಏನಾದರೂ ಸಿಗ್ಬೋದೇನೋ. ಈ ಬೇಲಿಲಿ ಏನು ಹುಡ್ಕಕ್ಕಾಗಲ್ಲ.
ಹ್ಮ್, ಆ ಬೇಲಿಗೆ ಹಿಂದೆಗಡೆ ಉತ್ತ ಇದೆ ನೋಡ್ರಿ, ಇಲ್ಲ ಕೈ ಹಾಕಕ್ಕಾಗತ್ತಾ?
ಹಾ, ಬಹಳ ದೊಡ್ಡ ಹುತ್ತ. ಇಲ್ಲೆಲ್ಲ ಕಲ್ಲಿದೆ.
ಬನ್ನಿ, ಇಲ್ಲೊಂದು ಬಂಡೆ ಇದೆ ನೋಡೋಣ, ಇದ್ರ ಮೇಲೆ ಏನಾದ್ರು ಕೆತ್ತಿರ್ತಾರ ಅನ್ನೋದನ್ನ ನೋಡೋಣ, ಏನಾದ್ರು ಸಿಗ್ಬೋದಾ ಇನ್ಫಾರ್ಮೇಶನ್ನು. ಯಾಕಂದ್ರೆ ನಮಗೆ ಇಲ್ಲಿ ಬಂದು ಆ ಒಂದು ಗರುಡಗಂಬ ಜೊತೆಗೆ ಆ ವೀರ್ಗಲ್ಲು ಒಂದು ಸಿಕ್ತು, ಅದು ಬಿಟ್ಟರೆ ಯಾವುದೇ ರೀತಿಯ ಶಾಸನಗಳು ಸಿಗ್ಲಿಲ್ಲ. ಸಿಕ್ಕಿದಿದ್ರೆ ಬಹುಶಃ ಇಲ್ಲಿ ಏನು ನಡೆದಿತ್ತು ಅನ್ನೋದು ಗೊತ್ತಾಗ್ತಾ ಇತ್ತು ನಮಗೆ. ಆ ಶಾಸನ ಸಿಗದೇ ಇರೋ ಕಾರಣ ನಮಗೆ ಗೊತ್ತಾಗ್ತಿಲ್ಲ. ನೋಡೋಣ, ಇಲ್ಲಿ ಬಂಡೆ ಇದೆ, ಇದ್ರ ಮೇಲೆ ಏನಾದ್ರು ಕೆತ್ತಿದ್ದಾರಾ?
ಇದ್ರ ಮೇಲೆ ಯಾವುದೇ ರೀತಿಯಾದ ಅಕ್ಷರಗಳಾಗ್ಲಿ ಏನಾಗ್ಲಿ ಕೆತ್ತಿರೋದು ಏನು ಕಾಣಿಸ್ತಾ ಇಲ್ಲ.
ಅದ್ರ ಮೇಲೆ ಇನ್ನು ಬುಡ ಇತ್ತು ಒಟ್ಟಿನಲ್ಲಿ.
ಬಟ್ ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗುರುತುಗಳು, ಇಲ್ಲಿ ನೋಡಿ, ಎಲ್ಲ ಬಂಡೆ ಹೊಡೆಯೋದಕ್ಕೆ ಹೋಲ್ಗಳು ಮಾಡಿಕೊಂಡು ಅದೊಂದು ಗುರುತುಗಳು ಮಾತ್ರ ಇದೆ.
ಏನು ನಾಗರಾವ್ ಇತ್ತು. ಇದು ನನ್ನ ಮೈ ಕಾಣ್.
ಆದರೆ ಇದ್ರ ಮೇಲೆ ಏನೇ ಯಾವುದೇ ರೀತಿಯಾದ ಬರ್ದಿರೋದಾಗ್ಲಿ ಆ ರೀತಿ ಏನು ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ನಮಗೆ. ಓಕೆ, ನೋಡೋದ್ರಲ್ಲ ಸ್ನೇಹಿತರೆ, ನಮ್ಮ ಕೈಲಾಗಿದ್ದ ಪ್ರಯತ್ನ ನಾವು ಪಟ್ವಿ. ಯಾಕೆಂದರೆ ನಮಗೆ ಇಲ್ಲಿ ಬಂದಾಗ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಬಂದ್ವಿ. ಆದರೆ ಇಲ್ಲಿ ನಮಗೆ ನಾವು ಅಂದ್ಕೊಂಡಿದ್ದ ತಕ್ಕನಾಗಿ ಯಾ ಎಲ್ಲ ಪ್ರ ಪ್ರತಿಯೊಂದು ಸಂಪೂರ್ಣ ಮಾಹಿತಿ ಸಿಗಲಿಲ್ಲ. ಯಾಕೆಂದರೆ ನಮಗೆ ಇಲ್ಲಿ ಬಂದಾಗ ಒಂದು ಗರುಡಗಂಬ, ಅದ್ರ ಪಕ್ಕದಲ್ಲಿ ಇರೋ ಒಂದು ವೀರಗಲ್ಲು ಮತ್ತು ಅಲ್ಲೊಂದು ಕಲ್ಲು ಬಿಟ್ಟರೆ ಬೇರೆ ಇನ್ಯಾವುದೇ ರೀತಿಯಾದ ಇನ್ಫಾರ್ಮೇಷನ್ ಸಿಗಲಿಲ್ಲ. ಇಂಥ ಈ ಈ ಥರ ಒಂದು ಐತಿಹಾಸಿಕ ಘಟನೆಗಳು ನಡೆದಿರುವಂಥದ್ದು ಪ್ರತಿಯೊಂದು ಊರುಗಳಲ್ಲೂ ಇರ್ತವೆ. ದಯವಿಟ್ಟು ನಿಮ್ಮೂರುಗಳಲ್ಲೂ ಸಹ ಇಂಥ ಘಟನೆಗಳು ನಡೆದಿರ್ತವೆ. ಈ ಥರ ಕುರುಹುಗಳೇನಾದ್ರು ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಹಾಕಿ, ನಾವು ನಿಮಗೆ ಫೋನ್ ಮಾಡಿಕೊಂಡು ನಾವು ನಿಮ್ಮೂರಿಗೂ ಬಂದು ಈ ಥರ ಒಂದು ಐತಿಹಾಸಿಕ ಘಟನೆಗಳನ್ನ ಒಂದು ಏನೋ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. Thank you.
ಒಟ್ನಲ್ಲಿ ದೇವಸ್ಥಾನ ಮುಂದೆ ತಾನೇ ಈ ಥರ ಇರೋದು, ಹಿಂದೆ ಇರಲ್ಲ ಒಟ್ನಲ್ಲಿ ದೇವಸ್ಥಾನ.
ಪಕ್ಕದೊಳಗೆ ಯಾವ್ದಾದ್ರು ಚಿಕ್ಕ ದೇವಸ್ಥಾನಗಳಿರುತ್ತೆ ಇಲ್ಲ, ಆ ದೇವಸ್ಥಾನ ಇರಬೇಕು.
ಆಂಜನೇಯಂದು ಯಾರು ಯಾವ ಯಾವ ಬರೀ ಅದಕ್ಕೆ.